ವಿಡಿಯೋ ಮಾಡಲಿಕ್ಕೆ ದೇವರು ಮತ್ತೆ ಅವಕಾಶ ಕೊಟ್ಟಿದ್ದಾರೆ.
ಫೋರ್ತ್ ವಾಲ್ಯೂಮ್
ಆ ವಿಡಿಯೋ ಸ್ವಲ್ಪ ಡಿಫ್ರೆಂಟಾಗಿ ಗ್ರಾಫಿಕ್ಸ್ ನಾನು ಉಪಯೋಗಿಸಿ ಒಳ್ಳೆ ಕ್ವಾಲಿಟಿಯಲ್ಲಿ ಶೂಟಿಂಗೆಲ್ಲ ಮಾಡೋ ಅವಕಾಶ ಬಂತು.
ಹೌದು, ಕ್ವಾಲಿಟಿ, ಹೌದು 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 ಹೌದು.
ಅದು ಒಟ್ಟು ಆಡಿಯೋ ವಿಡಿಯೋ ಸೇರಿ ಒಂದು 11,000ಕ್ಕಿಂತ ಹೆಚ್ಚು ಸೀಟಾಗಿದೆ.
ಮೇಲೆ CD sale ಆಗಿದೆ. ಓ, ದೇವರಿಗೆ ಸ್ತೋತ್ರ. ಅಂದರೆ ಫೋರ್ತ್ ವಾಲ್ಯೂಮ್ ಅವರೇ ಇದು ಮಾಡಿದ್ದು, ನಮ್ಮ ನೀವು ಹೇಳಿದ್ರ ಸ್ಪಾನ್ಸರ್ ಮಾಡಿದ್ದು, ಅವರೇ ಸ್ಪಾನ್ಸರ್ ಮಾಡಿದ್ದು.
IBS sponsor ಮಾಡಿತ್ತು. ಅದರಲ್ಲಿ ಅನೇಕ ಸಾಂಗ್ಸು ಒಳ್ಳೆ ರೀಚ್ ಆಗಿದ್ದಾವೆ ಅದು ದೇವರ ಕೃಪೆಯಿಂದ. ಈಗ ಆಕಾಶದಲ್ಲಿ ಎಲ್ಶಡಾಯ್ ಸೆಕೆಂಡ್ ವಾಲ್ಯೂಮಲ್ಲಿ ಯೆಹೋವ ಶಮ್ಮ ಎಂಬ ಹಾಡುಗಳು, ಆಮೇಲೆ ವಾಲ್ಯೂಮ್ 3ಯಲ್ಲಿ ಜೀವಿಸುವೆ ಜೀವಿಸುವೆ ಸೇವಕನೇ, ಫೋರ್ತ್ ವಾಲ್ಯೂಮಲ್ಲಿ ನಿನ್ನಂಥ ದೇವರು ಯಾರೂ ಇಲ್ಲ, ನಿನ್ನಂಥ ಆ ಹಾಡು ದೇವರ ಕೃಪೆಯಲ್ಲಿ ನಾವು ವಿಡಿಯೋದಲ್ಲಿ ಕನ್ನಡ, ತೆಲುಗು, ತಮಿಳ್ 3 ಲ್ಯಾಂಗ್ವೇಜಸ್ನಲ್ಲಿ ಒಂದೇ ಸಾರಿ ರಿಲೀಸ್ ಮಾಡುವ ಸೌಭಾಗ್ಯ ದೇವರು ಕೊಟ್ಟಿದ್ದಾರೆ.
ನಿನ್ನಂಥ ಸೂಪರ್. ಹಾಂ, ಎಟ್ ಎ ಟೈಮಲ್ಲಿ ನೀವು ಶೂಟಿಂಗ್ ಮಾಡಿದ್ದೀರಾ? ಹೌದು, ಅದೊಂದು ಒಳ್ಳೆಯದು.
ಸೊ ಆ ಹಾಡು ಫೋರ್ತ್ ವಾಲ್ಯೂಮ್ ಸಾಂಗ್ಸ್ ಎಲ್ಲ ದೇವರು.
ಅದು ಸಾಂಗ್, ಅದು ಫೋರ್ತ್ ವಾಲ್ಯೂಮ್ ಒಂದು ಸಾಂಗ್ ಹಾಡಿ ಭಾಷೆ ಅದು ನಿನ್ನಂಥ ದೇವರು.
ನಿನ್ನಂಥ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರೂ ಇಲ್ಲ. ನಿನ್ನಂಥ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರೂ ಇಲ್ಲ. ಏಸಯ್ಯ ಏಸಯ್ಯ ನೀನಿಲ್ಲದೆ ನಾನಿಲ್ಲಯ್ಯ, ಏಸಯ್ಯ ಏಸಯ್ಯ ನೀನಿಲ್ಲದೆ ನಾನಿಲ್ಲಯ್ಯ. ನಿನ್ನಂಥ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರೂ ಇಲ್ಲ. ನಿನ್ನಂಥ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರೂ ಇಲ್ಲ.
ಸೂಪರ್,
ಇದೊಂದು ತುಂಬ ಇಷ್ಟ ನನಗೂ.
ತುಂಬ ತುಂಬ ಚೆನ್ನಾಗಿದೆ ಭಾಷೆ ನಿಜವಾಗಿ.
ದೇವ್ರ ಫೋರ್ತ್ ವಾಲ್ಯೂಮ್ ನಾನು ಆಶೀರ್ವದಿಸಿದ್ದಾರೆ, ಆಶೀರ್ವದಿಸಿದ್ದಾರೆ.
ಒಳ್ಳೆ ಒಳ್ಳೆ ನಿಜವಾಗಿ ತುಂಬ ಚೆನ್ನಾಗಿ ಬಂದಿದೆ ಭಾಷೆ. ಫೋರ್ತ್ ವಾಲ್ಯೂಮ್ ತುಂಬ ಚೆನ್ನಾಗಿದೆ ಸಾಂಗ್. ಇನ್ನು ಕೇಳುವ ಅನೇಕ ವಿಷಯಗಳನ್ನು ಮಾತಾಡಲಿಕ್ಕಿದೆ. ಫೋರ್ತ್ ವಾಲ್ಯೂಮ್ ಒಳ್ಳೆ ರೆಸ್ಪಾನ್ಸ್ ಇತ್ತು. ಫಿಫ್ತ್ ವಾಲ್ಯೂಮ್ ಬಂದಿದೆ ಆಲ್ರೆಡಿ, ಗೊತ್ತು ನನಗೆ. ಹೇಗೆ ಫಸ್ಟ್ ಪ್ರಾರಂಭ ಮಾಡಿದರೆ ಅದು? ಅಂದರೆ ಜಯರಾಜ್ ಅವರು ಹೇಳಿದ್ರ ಅಥವಾ ನಿಮ್ಮ ಹೇಗೆ ಆಯಿತು ಫಸ್ಟ್?
ಅದೂ ಫಿಫ್ತ್ ವಾಲ್ಯೂಮ್ನು IBS ಅವರು ರೆಡಿ.
ಅವರ ಓ ಸೋತ್ರ, ಓ ಫಸ್ಟ್ ಮಾಡಿ ಫೋರ್ತ್ ಮಾಡಿದ್ರಲ್ಲ.
ಈಗ ಅದು ದೇವರ ಕೃಪೆ, ಅದು ಏನು ನಿಜವಾಗಿ.
ಖಂಡಿತ ಭಾಷೆ ನಿಜವಾಗಿ ನಮ್ಮ ಕೊಚ್ಕೊಳ್ಳಿಕ್ಕೆ ನಮ್ಮ
ಯಾಕಂದರೆ ನಾನು ಒಂದು ಹೇಳ್ತೀನಿ, ನಾನು ಫಸ್ಟ್ಲಿಂದ ದೇವರನ್ನ ಕೇಳಿದ್ದು ಅದೇ, ನಾನೇ ಮಾಡೋದು ನನಗೂ ಆಗಲ್ಲ ದೇವರೇ, ನಿನ್ನ ಉದ್ದೇಶ ಇದ್ದರೆ ಮಾಡಿಸ್ಕೋ, ಇಲ್ಲಾಂದರೆ ನಾನು ಸಭೆಯಲ್ಲಿ ಕೂತ್ಕೊಂಡು ಹಾಡ್ಕೊತೀನಿ.
ಅದನ್ನೇ ಸ್ವಂತ. ಹೌದು, ಹಾಡ್ತೀನಿ
ಸೊ ಇದು ಫಿಫ್ತ್ ವಾಲ್ಯೂಮು ಮತ್ತು ಗಣೇಶ್ ನಾರಾಯಣ ಅವರೇ.
ಅವರೇ.
ಯಾಕಂದರೆ ನನಗೂ ಗಣೇಶ್ ನಾರಾಯಣ ಅವರು ತುಂಬ ಇಷ್ಟ, ನನಗೆ ತುಂಬ ಇಷ್ಟ,
ಹ್ಞೂ, ತುಂಬ ಮೇಲೆ ಎಲ್ಲ ಮ್ಯೂಸಿಕ್ ಒಳ್ಳೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಇಷ್ಟ, ತುಂಬ ಇಷ್ಟ. ಯಾಕಂದರೆ ಅವರು ಒಂದು ಸಂಗೀತ ಹಾಡಬೇಕಂದ್ರೆ ಒಂದು 10 ಸಾರಿ ಆಲೋಚನೆ ಮಾಡಿ ಈ ಟ್ಯೂನ್ಗೆ ಯಾವ ಇನ್ಸ್ಟ್ರುಮೆಂಟು ಯಾವ ರೀತಿಯಲ್ಲಿ ಮಾಡಬೇಕು ಅದೆಲ್ಲ.
ಹೇಗೆ ಮಾಡಬೇಕು ಎಲ್ಲ.
ಆಮೇಲೆ ಫಸ್ಟು ನಾವು ಫಿಫ್ತ್ ವಾಲ್ಯೂಮ್ ರೆಕಾರ್ಡಿಂಗ್ಗೆ ಇದಾಗ್ತಾ ಇರಬೇಕಾದ್ರೆ ಗಣೇಶ್ ನಾರಾಯಣ ಅವರ ಅಪ್ಪ ಅಂದಿದ್ದಾರೆ.
ಹ್ಞೂ
ಅವರಪ್ಪ ಗಣೇಶ್ ನಾರಾಯಣಿಗೆ ಶಾಕ್ ಆಯಿತು, ಬ್ರದರ್ಗೆ, ನಮ್ಮಪ್ಪ ಅಂದು ಕೂಡಿದ್ದಾರೆ ಇಲ್ಲಿ ಅಂತ.
ಹ್ಞೂ ಹ್ಞೂ ಹಾಂ
ಆವಾಗ ಏನು ಬ್ರದರ್ ಯಾಕೆ ಹಂಗೆ ಕೇಳ್ತೀರ ಅಂದರೆ, ನಮ್ಮಪ್ಪನಿಗೆ christian ಸಾಂಗ್ಸ್ ಅಂದರೆ ಹಿಡಿಯಲ್ಲ, ಬಟ್ ಇವಾಗ ಏನು ಕೂಡಿದ್ದಾರೆ ಇಲ್ಲಿ ರೆಕಾರ್ಡಿಂಗಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಅವ್ರಿಗೂ ಒಂದು ಒಂದು ಕ್ವಶನ್ ಆಯಿತು.
ಹಾಂ ಹಾಂ
ಆಮೇಲೆ ಲಾಸ್ಟಲ್ಲಿ ಏನು ಹೇಳಿದ್ದಾರೆ ಅಂದರೆ ಅವರಪ್ಪ ಅವರು Subbarao ಏಜ್ಡ್ ಅವರು ಸಂಗೀತದ ಅಲ್ಲಿ ಅಯ್ಯೋ ತುಂಬ ಇದು ನಾನು ತಂದೆ ನಾನು ಯಾಕೆ ಇಲ್ಲಿ ಕುಡಿದಿನೋ ಅಂದರೆ ನಿಮ್ಮ ಟ್ಯೂನ್ಸ್ ಡಿಫ್ರೆಂಟ್ ಆಗಿದ್ದಾವು,
ಹಾಂ ಅವ್ರ ತಂದೆಯವರು. ಹ್ಞೂ ಓ
ಇದೊಂದು ಒಂದು ಜನರಲ್ christian ಟ್ಯೂನ್ಸು ಆ ರೀತಿಯಲ್ಲಿ ಇಲ್ಲದೆ ಟ್ಯೂನಲ್ಲಿ ಒಂದು ಇದಿದೆ, ಒಂದು ಜೀವ ಇದೆ. ಆಮೇಲೆ ನೀವು ಹಾಡುವ ಉಚ್ಚಾರಣೆ, ಆ ಉಚ್ಚಾರಣೆ, ಆ ಪ್ರೊನೌನ್ಸಿಯೇಷನ್ ಅಂತಾರಲ್ಲ, ಆ ಉಚ್ಚಾರಣೆ ನನಗೆ ತುಂಬ ಇಷ್ಟ ಆಗ್ತಾ ಇದೆ.
ಹೌದು,
ಅದಕ್ಕೆ ನಾನಿಲ್ಲಿ ಕೂಡಿದ್ದು.
ಬಂದು ಕೂತ್ಕೊಂಡಿದ್ದೇನೆ
ನಾನು ಇಷ್ಟವರೆಗೆ ಈ ಎಷ್ಟು CDs ಯಾರು ಮಾಡ್ತಾರೆ ಕೂಡಲಿಲ್ಲ. ಆ ಒಂದು ಮಾತು ನನಗೆ ತುಂಬ ಎಂಕರೇಜ್ ಆಗಿದೆ, ಎಂಕರೇಜ್ಮೆಂಟ್ ಆಗಿದೆ.
ನಿಜವಾಗಿ. ದೇವರ ವಿಶ್ವಾಸ
ಅದು ಹೇಳಿದ ನಂತರ ಇವಾಗ ನನಗೂ ಆ ಉಚ್ಚಾರಣೆ ವಿಷಯ ಇನ್ನೂ ಸ್ವಲ್ಪ ಕೇರ್,
ಸ್ವಲ್ಪ ಚೆನ್ನಾಗಿ ಮಾಡೋದು. ಹೌದೌದು, ಖಂಡಿತ ವರ್ಷ
ಹೌದಲ್ವಾ? ಎಲ್ಲಿ ದೀರ್ಘ ಇರಬೇಕು ಅಲ್ಲಿ ದೀರ್ಘ ಇರಬೇಕು, ಎಲ್ಲಿ ಇರಬಾರ್ದು ಅಲ್ಲಿರಬೇಕು, ಎಲ್ಲಿ ವರ್ಡ್ ನಾವು ಕಟ್ ಮಾಡಬೇಕು ಅಲ್ಲಿ ಕಟ್ ಮಾಡಬೇಕು, ಎಲ್ಲಿ ಡ್ರ್ಯಾಗ್ ಮಾಡಬೇಕು ಅಲ್ಲಿ ಡ್ರ್ಯಾಗ್ ಮಾಡಬೇಕು. ಈ ವಿಷಯಗಳು ಎಲ್ಲ ನನಗೆ ಗಣೇಶ್ ನಾರಾಯಣ ಅವ್ರ ಮುಖಾಂತರ ನಾನು ಹೆಚ್ಚು ಕಲಿಯುವಂಥ ಒಂದು ಅವಕಾಶ ನನಗೆ ಬಂತು.
ಕಲ್ತ್ರಿ ನೀವು, ಕೃಪೆ ಕೊಟ್ಟರು ದೇವರು.
ಸೊ ಫಿಫ್ತ್ ವಾಲ್ಯೂಮ್ ಅಲ್ಲಿ ನನಗೆ ತುಂಬ ಇಷ್ಟವಾದಂಥ ಒಂದು ಹಾಡು. ಆ ನನ್ನ ಆ ಹಾಡನ್ನು ನಾನು ಎಷ್ಟು ಸಾರಿ ಇಷ್ಟುವರೆಗೆ ಹಾಡಿದನೋ ನನಗೆ ಗೊತ್ತಿಲ್ಲ.
ಹಾಂ,
ಕೃಪೆಯಿಂದಲೇ ನಿನ್ನ ಕೃಪೆಯಿಂದಲೇ ಎಂಬ ಹಾಡು ಅದು ನನ್ನ ಜೀವನದಲ್ಲಿ ಒಂದು ಅದ್ಭುತವಾದಂಥ ಹಾಡು. ಈಗ ಹಾಡುಗಳಲ್ಲಿ ಯಾವ ಹಾಡು ಇಷ್ಟ ಅಂದರೆ, ಇವಾಗ ಆಫ್ಟರ್ 5 ವಾಲ್ಯೂಮ್ಸು ಆದ ನಂತರ ಆ ಹಾಡು ನನಗೆ ತುಂಬ ಇಷ್ಟ ಆಗಿದೆ. ಈಗ ತುಂಬ ಇಷ್ಟ ಆಗಿದೆ.
ಅದು ಭಾಷೆ ಹಾಡಿ ಹಾಡಿ ಭಾಷೆ
ಹೇಗಿರ್ತದಂದರೆ ಆ ಹಾಡು, ಕೃಪೆಯಿಂದಲೇ ನಿನ್ನ ಕೃಪೆಯಿಂದಲೇ ನಾ ಬಾಳುವೆ ಯೇಸಯ್ಯ, ಕೃಪೆಯಿಂದಲೇ ನಿನ್ನ ಕೃಪೆಯಿಂದಲೇ ನಾ ಬಾಳುವೆ ಯೇಸಯ್ಯ, ಜ್ಞಾನವೂ ಇಲ್ಲ ಬುದ್ಧಿಯೂ ಇಲ್ಲ ಅರ್ಹತೆ ಇಲ್ಲ ನನ್ನದ್ಯಾವುದೂ ಇಲ್ಲ, ಜ್ಞಾನವೂ ಇಲ್ಲ ಬುದ್ಧಿಯೂ ಇಲ್ಲ ಅರ್ಹತೆ ಇಲ್ಲ ನನ್ನದ್ಯಾವುದೂ ಇಲ್ಲ, ಕೃಪೆಯಿಂದಲೇ ನಿನ್ನ ಕೃಪೆಯಿಂದಲೇ ನಾ ಬಾಳುವೆ ಯೇಸಯ್ಯ, ಕೃಪೆಯಿಂದಲೇ ನಿನ್ನ ಕೃಪೆಯಿಂದಲೇ ನಾ ಬಾಳುವೆ ಯೇಸಯ್ಯ. ಆ ಹಾಡಂದ್ರೆ ನನಗೆ ತುಂಬ ಬುದ್ಧಿ ಇಲ್ಲ, ಜ್ಞಾನ ಇಲ್ಲ, ಅರ್ಹತೆ ಇಲ್ಲ, ಏನೂ ಇಲ್ಲ, ಬಟ್ ಒಂದೇ ಇದೆ, ಕೃಪೆ ಅಷ್ಟೆ.
ತುಂಬ ಚೆನ್ನಾಗಿದೆ ಭಾಷೆ, ನಿಜವಾಗಿ ಭಾಷೆ. ದೇವರ ಕೃಪೆ. ಆಮೇನ್.
ಆ ಚರಣಗಳು ಅದೂ ನಿಜವಾಗಿ ಆ ಹಾಡು ಹಾಡ್ತಾ ಇರಬೇಕಾದ್ರೆ ಅನೇಕರು ಫೋನ್ ಮಾಡಿ ಆ ಒಂದು ಹಾಡು ಸಾಕಣ್ಣ ಆ ಸಿಡಿಗೆ ಅಂತಾರೆ.
ಅದು ನಿಜವಾಗಿ.
ಈ ರೀತಿಯಾದಂಥ ಎಕ್ಸ್ಪೀರಿಯನ್ಸಸ್ಸು ನನ್ನನ್ನು ಇವತ್ತು ಈಗ ನಾನು ಎಷ್ಟು ಸಂತೋಷವಾಗಿದ್ದೇನೆ ಅಂದರೆ ದೇವರು ಕೊಟ್ಟಿದ್ದಂಥ ಅವಕಾಶಗಳು ಈ ರೀತಿಯಲ್ಲಿ 5th ವಾಲ್ಯೂಮ್ನು ಇತ್ತು.
ಆಮೇನ್. ದೇವರಿಗೆ ಸ್ತೋತ್ರ ಭಾಷೆ. ತುಂಬ ಅದ್ಭುತವಾದ ಹಾಡುಗಳು ದೇವರು ನಿಮ್ಮ ಮುಖಾಂತರ ನಾವು ಕೇಳುವಂತೆ, ನಾವು ಹಾಡುವಂತೆ ದೇವರು ಸಹಾಯ ಮಾಡಿದ್ದಾರೆ ನಿಜ.
ಅಲ್ಲ, ಫಸ್ಟ್ ವಾಲ್ಯೂಮಲ್ಲಿ ಇದು ಸ್ತುತಿಸು, ಪರ್ವತಗಳನ್ನು ನೋಡದೆ ಯೆಹೋವನನ್ನೇ ನೋಡುವೆ, ಅಲ್ಲಿಂದ ಸಹಾಯ ನನಗೆ ಸಿಗುವುದು. Hallelujah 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 hallelujah. ಅದು ಹಾಡ್ತಾ ಇದ್ರೆ ತುಂಬ ದೇವರು ಆಶೀರ್ವದಿಸಿದ್ದಾರೆ.
ಖಂಡಿತ ಭಾಷೆ.